Adhva Tv ಗೆ ಸ್ವಾಗತ. ನಾನು ನಿಮ್ಮ ಶಿವು ನಾಯಕ್. ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ತಿರುಮಲವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಏಡುಕೊಂಡಲವಾಡ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ. ತಿರುಪತಿ ತಿರುಮಲ ಇಡೀ ವಿಶ್ವದಾದ್ಯಂತ, ಇಡೀ ದೇಶದಾದ್ಯಂತ ಅತ್ಯಂತ ಪವಿತ್ರವಾದ ಸ್ಥಳ. ಕೋಟ್ಯಾಂತರ ಭಕ್ತರು, ಲಕ್ಷಾಂತರ ಭಕ್ತರು ಪ್ರತಿನಿತ್ಯ ದರ್ಶನಕ್ಕೆ ಹೋಗುವ ಅತ್ಯಂತ ಪವಿತ್ರವಾದ ಕ್ಷೇತ್ರ ತಿರುಮಲ ತಿರುಪತಿ ದೇವಸ್ಥಾನ. ಅಲ್ಲಿ ನೆಲೆಸಿ ಅಲ್ಲಿ ನೆಲೆಸಿರ್ತಕ್ಕಂಥ ತಿರುಪತಿ ತಿಮ್ಮಪ್ಪ ವೆಂಕಟರಮಣ, ಶ್ರೀ ವೆಂಕಟರಮಣ ಸ್ವಾಮಿ ಅಲ್ಲಿ ಸಾಕ್ಷಾತ್ತಾಗಿ ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಭಕ್ತರಿಗೂ ಅಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿದ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ, ಒಂದು ಭಕ್ತಿ. ಆ ಒಂದು ಭಗವಂತನನ್ನು ತಿರುಪತಿ ತಿಮ್ಮಪ್ಪ ನೋಡಿದ ತಕ್ಷಣ ಕಣ್ಣಲ್ಲಿ ಒಂದು ಕ್ಷಣ ಮನಸ್ಸಿಗೆ ಒಂದು ಶಾಂತಿ, ಪ್ರಶಾಂತತೆ ಸಿಗತ್ತೆ. ಅಂತ ಒಂದು ಪವಿತ್ರವಾದ ತಿರುಪತಿ ತಿಮ್ಮಪ್ಪನ ದೇವಸ್ಥಾನದಲ್ಲಿ ಹಿಂದೆ ಇರ್ತಕ್ಕಂಥ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಮಾಡಿರ್ತಕ್ಕಂಥ ಒಂದು ನಾಚಿಕೆಗೇಡಿನ ಕೆಲಸ ನಿಜಕ್ಕೂ ತುಂಬಾ ನೋವಾಗ್ತಾ ಇದೆ. ಲಡ್ಡು ಆಗಿರ್ಬೋದು, ಅಲ್ಲಿ ನಾವು ಊಟ ಲಡ್ಡು ಅಂತ ಸ್ವೀಕಾರ ಮಾಡಲ್ಲ. ಅತ್ಯಂತ ಪವಿತ್ರವಾದ ಪಾವಿತ್ರತೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ತಿರು ತಿರುಪತಿ ತಿಮ್ಮಪ್ಪನ ಲಾಡು ಇಡೀ ದೇಶ ಪ್ರಸಿದ್ಧ, ವಿಶ್ವ ಪ್ರಸಿದ್ಧ. ಅದು ಲಾಡು ಅಂತ ನಾವ್ ಯಾವತ್ತೂ ಅನ್ಕೊಂಡಿಲ್ಲ, ಅದು ಪ್ರಸಾದ. ಆ ಲಾಡುಗೆ, ಆ ಪ್ರಸಾದಕ್ಕೆ, ತಿರುಪತಿ ತಿಮ್ಮಪ್ಪನ ಒಂದು ಲಡ್ಡುಗೆ ಅಷ್ಟೊಂದು ಪ್ರಾಮುಖ್ಯತೆ, ಅಷ್ಟೊಂದು ಪ್ರಸಿದ್ಧ, ಅಷ್ಟೊಂದು ದೈವ ಭಕ್ತಿ ಇಟ್ಕೊಂಡಿರ್ತೀವಿ. ಆದ್ರೆ ಇಂದಿನ ಜಗನ್ಮೋಹನ್ ರೆಡ್ಡಿ ಸರ್ಕಾರ ಈ ಲಾಡುವಲ್ಲಿ, ಈ ಪ್ರಸಾದ ತಿರುಪತಿ ತಿಮ್ಮಪ್ಪನ ಲಾಡುವಲ್ಲೂ ಸಹ ರಾಜಕೀಯ ಮಾಡಿದೆ. ಈಗ ತಾನೇ ಬಂದಂತ ಸುದ್ದಿ, ಪ್ರಸ್ತುತ ಸಿಎಂ ಚಂದ್ರಬಾಬು ನಾಯ್ಡು ಅವರು ಒಂದು ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಈ ಒಂದು ಲಾಡು ತಯಾರು ಮಾಡೋದಕ್ಕೆ, ಲಡ್ಡು ತಯಾರು ಮಾಡೋದಕ್ಕೆ ಪ್ರಾಣಿಗಳ ಕೊಬ್ಬನ್ನು ಬಳಸ್ತಾ ಇದ್ರಂತೆ. ಇದು ಎಂತ ನಾಚಿಕೆಗೇಡಿನ ಸಂಗತಿ. ಜಗನ್ಮೋಹನ್ ರೆಡ್ಡಿ ಸರ್ಕಾರ ತಿರುಪತಿ ತಿಮ್ಮಪ್ಪನ ಕ್ಷೇತ್ರವನ್ನು ಅಪವಿತ್ರ ಮಾಡಕ್ ಹೋಗಿತ್ತು. ಆ ಒಂದು ದೇವಸ್ಥಾನದಲ್ಲಿ ಕಮಿಟಿಯಲ್ಲಿ ಅಲ್ಲಿ ಲಡ್ಡು ತಯಾರು ಮಾಡುವವರಲ್ಲಿ ಅನ್ಯ ಧರ್ಮದವ್ರನ್ನು ಸೇರಿಸ್ಕೊಂಡಿದ್ರು. ಇದ್ರ ವಿರುದ್ಧ ದೊಡ್ಡ ಒಂದು ಹೋರಾಟನೇ ನಡೆಯಿತು ಆಂಧ್ರ ಪ್ರದೇಶದಲ್ಲಿ. ಬಹುಶಃ ಗೊತ್ತಿರ್ಬೇಕು, ಇಡೀ ದೇಶದಲ್ಲಿ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವವನ್ನು, ಅಸ್ಮಿತೆಯನ್ನು ಪ್ರಶ್ನೆ ಮಾಡಿದವರು, ಹಿಂದುತ್ವ ಧರ್ಮದ ವಿಚಾರಕ್ಕೆ ಬಂದವರು, ಹಿಂದೂ ಧರ್ಮನೇ ಅಲ್ಲ ಅಂತ ಅಂದವರು ಎಷ್ಟೋ ಪಕ್ಷಗಳು ತಮ್ಮ ಅಧಿಕಾರವನ್ನೇ ಕಳ್ಕೊಂಡಿದ್ದಾರೆ. ಕೆಲವ್ರಿಗೆ ಬರಬಾರ್ದಂತ ಕಾಯಿಲೆಗಳು ಬಂದು ಹೋಗಿದ್ದಾರೆ. ಬಹುಶಃ ಜಗನ್ಮೋಹನ್ ರೆಡ್ಡಿ ಅವ್ರ ತಂದೆಯವರು ಸಹ, ವೈ ಎಸ್ ರಾಜಶೇಖರ್ ರೆಡ್ಡಿ ಅವರು ಸಹ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಮೇಲೆ ಅಲ್ಲಿ ಒಂದು ಕ್ರಿಶ್ಚಿಯಾನಿಟಿ ಮಾಡಕ್ಕೆ ಹೊರಟಿದ್ರು. ಅವರ ಒಂದು ಅಂತ್ಯ ಒಂದು ದುರಂತವಾಗಿ ಹೋಯಿತು. ನಿಜಕ್ಕೂ ಈ ಒಂದು ತಿರುಪತಿ ತಿಮ್ಮಪ್ಪನ ಲಡ್ಡು ಪ್ರಸಾದ ವಿಷಯದಲ್ಲಿ ಅತ್ಯಂತ ಜಾಗರೂಕತೆ ವಹಿಸಬೇಕು. ನಮ್ಮ ಕರ್ನಾಟಕ ರಾಜ್ಯದಿಂದ ನಂದಿನಿ ತುಪ್ಪನೇ ಹೋಗ್ತಾ ಇರೋದು ಲಾಡು ತಯಾರಿಕೆಗೆ. ಅದಕ್ಕೆ ಲಾಡು ಅಷ್ಟೊಂದು ಶ್ರೇಷ್ಠತೆ, ಪ್ರಸಿದ್ಧ, ಒಂದು ಭಕ್ತಿ ಪಾವಿತ್ರತೆ ಉಳಿಸ್ಕೊಂಡಿದೆ ತಿರುಪತಿ ತಿಮ್ಮಪ್ಪನ ಲಡ್ಡು. ಆದ್ರೆ ಇಂಥ ಲಡ್ಡು ವಿಚಾರದಲ್ಲಿ ಲಡ್ಡು ವಿಚಾರದಲ್ಲಿ ರಾಜಕೀಯ ಮಾಡಿರ್ತಕ್ಕಂಥ ಜಗನ್ಮೋಹನ್ ರೆಡ್ಡಿ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಆದ್ರೆ ಇದನ್ನು ಯಾವುದೇ ಕಾರಣಕ್ಕೂ ಆಂಧ್ರ ಪ್ರದೇಶದ ಸರ್ಕಾರ, ಈಗಿನ ಸರ್ಕಾರ ಚಂದ್ರಬಾಬು ನಾಯ್ಡು ಹಾಗೂ ಪವನ್ ಕಲ್ಯಾಣ್ ಅವರು ಸಹಿಸೋದಿಲ್ಲ. ಇದನ್ನು ತತ್ಕ್ಷಣ ಮಟ್ಟ ಹಾಕ್ತಾರೆ. ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋ ಒಂದು ಭರವಸೆ ಇದೆ. ದಯವಿಟ್ಟು ದೇವರು, ದೇವಸ್ಥಾನ, ಭಕ್ತಿ, ಒಂದು ಪವಿತ್ರ ಒಂದು ಕ್ಷೇತ್ರಗಳಲ್ಲಿ ಈ ರೀತಿ ಯಾವುದೇ ಕಾರಣಕ್ಕೂ ಯಾರೂ ಮಾಡಬೇಡಿ. ನಿಮ್ಮ ಅಂತ್ಯ, ನಿಮ್ಮ ಅಧಿಕಾರ ಅತ್ಯಂತ ದುರಂತವಾಗಿರ. ನಮಸ್ಕಾರ.